ಕರುಣಾಳುವಾಗಿರುವಂತಹ ದೇವರು, ದೇವರ ಅನುಗ್ರಹವಿಲ್ಲದೆ, ಆಶೀರ್ವಾದವಿಲ್ಲದೆ ಯಾವ ಕೆಲಸ ಸಂಪೂರ್ಣ ಆಗಲಾರದು. ಹಾಗಾಗಿ ನಮ್ಮ ಸುಂದರ ಕಾರ್ಯಕ್ರಮ ಯಾವುದೇ ಅಡೆತಡೆ ಇಲ್ಲದೆ ರಂಗನಾಯಕರು. ಕಳಲೆಯ ಪಾರ್ಥ ಸಾರಥಿಯವರು ಇಂತಹ ಶ್ರೇಷ್ಠ ಗ್ರಾಮದಲ್ಲಿ ಜನಿಸಿರುವಂತಹ ಸ್ವಾಗತಿಸಲಿದ್ದಾರೆ ಮೀನಾ ಕುಮಾರಿ. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಾ ಇದ್ದಾರೆ.
ಏಳು ಮನೆ ಪ್ರಕಾಶನ ಕಳಲೆ ಅನುರಾಗ ಸೇವಾ ಟ್ರಸ್ಟ್ ಇವರ ವತಿಯಿಂದ ಅವರು ಜಾವರ್ ನಾಯಕರ ಕಾರ್ಯಕ್ರಮ ಇದೆ ಅಂದರೆ ಚಿಕ್ಕರಂಗ ನಾಯಕರು ಏನಾರು ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ಅದು ವಾಡಿಕೆ ಆಗ್ಬಿಟ್ಟಿದೆ. ಯಾವುದೇ ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ತಾವು ಕೂಡ ನಮ್ಮನ್ನು ಆಹ್ವಾನ ಮಾಡಿ ಕರೆಯುವುದು ಸಹಜ. ಸ್ನೇಹಿತರೆ, ಜಾವರ್ ನಾಯಕರು ಅವರು ತುಂಬ ಬಡತನದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ. ಜವರಮ್ಮ ಮತ್ತು ಮಾದೇವ ನಾಯಕರ ಸುಪುತ್ರರಾಗಿ ಕಳಲೆ ಗ್ರಾಮದಲ್ಲಿ ಹುಟ್ಟಿ ಅವ್ರು ಮಾಡೋದು ಬಿ ಕಾಮ್, ಅವರು ಮಾಡ್ತಾ ಇರೋದು ಸಾಹಿತ್ಯ ಕಾರ್ಯಕ್ರಮ ಈಗ. ಅಂದರೆ ಈ ಪ್ರಪಂಚದಲ್ಲಿ ಯಾರು ಶ್ರೇಷ್ಠವೂ ಅಲ್ಲ, ಕನಿಷ್ಠವೂ ಅಲ್ಲ, ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ.
ತಮ್ಮ ಅನಿಸಿಕೆ, ಅಭಿಪ್ರಾಯ.
ಕಳಲೆ ಜವರನಾಯಕರು ಅನೇಕ ವರ್ಷಗಳಿಂದ ನನಗೆ ಪರಿಚಯ ಇದ್ರೂ ಕೆಲವು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿಲ್ಲ. ಸರಳ ಸಜ್ಜನಿಕೆಯಿಂದ ಸ್ವಾಭಿಮಾನದಿಂದಿರ್ತಕ್ಕಂಥ ಜವರನಾಯಕರು ಅನೇಕ ಕೃತಿಗಳನ್ನು ಬರೆದಿರ್ತಕ್ಕಂಥದ್ದನ್ನ ನಾನು ನೋಡಿದ್ದೇನೆ. ಅವರು ಬರೆದಂಥ ಕೆಲವು ಕೃತಿಗಳಿಗೆ ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹತ್ತೊಂಬತ್ತು ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಸಂತೋಷ ಆಗ್ತಕ್ಕಂಥದ್ದು. ಇನ್ನೂ ಅನೇಕ ಪುಸ್ತಕಗಳನ್ನು ಈ ನಾಡಿಗೆ ಸಮರ್ಪಿಸಿದ್ದಾರೆ. ನಾನು ಇವತ್ತು ಏನೇ ಕೆಲಸಗಳಿದ್ರೂ ನಾನು ಇವತ್ತು ಚಾಮರಾಜನಗರ ಜಿಲ್ಲೆಯ ಪ್ರವಾಸದಲ್ಲಿ ಇರಬೇಕಾಗಿತ್ತು. ಆದರೂ ಸಹ ಜವರ್ ನಾಯಕರ ಒಂದು ಪ್ರೀತಿ ವಿಶ್ವಾಸಕ್ಕೆ ನನ್ನ ಪ್ರವಾಸವನ್ನು ಮುಂದೂಡಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ನನಗೇನು ಸಂತೋಷ ಅಂತಂದರೆ, ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥವರು, ಸರಳ ಸಜ್ಜನಿಕೆಯಿಂದ ಇರ್ತಕ್ಕಂಥ ಜವರ್ ನಾಯಕರು ಇಷ್ಟೊಂದು ಅರ್ಥಗರ್ಭಿತವಾದ ಈ ನಾಡಿನ ಸಮಸ್ತ ಜನತೆಯ ಸಮಸ್ಯೆಗಳನ್ನು ಅರಿತು ಜನ ಯಾವ ದಿಕ್ಕಿನಲ್ಲಿ ಹೋಗಬೇಕು, ಜನ ಹೇಗಿರಬೇಕು ಅನ್ನೋದನ್ನು ಸುಮಾರು ಐವತ್ತೇಳು ಲೇಖನಗಳಲ್ಲಿ ಬರ್ತಕ್ಕಂಥ ಅನೇಕ ಗುಣಗಳನ್ನು ಅಳವಡಿಸಿ ಬರೆದಿರ್ತಕ್ಕಂಥದ್ದು ಜನರ ಪರಿವರ್ತನೆ ಮಾಡೋದಕ್ಕೆ, ಸಮಾಜದ ಪರಿವರ್ತನೆ ಮಾಡೋದಕ್ಕೆ ಈ ಒಂದು ಮುತ್ತಿನ ಕಣಜ ಒಂದೊಂದು ಲೇಖನದಲ್ಲೂ ಒಂದೊಂದು ಅರ್ಥಗರ್ಭಿತವಾಗಿದೆ.
ಜ್ಞಾನನ ಬೆಳೆಸ್ತಕ್ಕಂಥದ್ದು ನಮ್ಮ ಕಳಲೆ ಜವರ್ನಾಯಕರು ಈ ಕೆಲಸನ ಮಾಡ್ತಾ ಇದ್ದಾರೆ. Whatever the thoughts in our mind, it should be transformed in the paper. It is very difficult task. ನಮ್ಮ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಬರ್ತಕ್ಕಂಥದ್ದನ್ನ ಬರವಣಿಗೆಯಲ್ಲಿ ಕಮ್ಯುನಿಕೇಶನ್ ಮಾಡೋದಿದೆಯಲ್ಲ, ಇದು ತುಂಬಾ ಕಷ್ಟದ ಕೆಲಸ. ಥಾಟ್ಸ್ ಅನ್ನೋದು ಹೇಳೋದು ಕಷ್ಟದ ಕೆಲಸ. ಈ ಕಷ್ಟದ ಕೆಲಸವನ್ನ ಈ ಪುಸ್ತಕದ ಮೂಲಕ ನಮ್ಮ ಜಯವನಾಯಕರು ಬಹಳ ಸುಂದರವಾಗಿ ಮಾಡಿಕೊಟ್ಟಿದ್ದಾರೆ. ನಾನು ಈ ಡೀಟೇಲ್ ಓದೋಕ್ಕಾಗಿಲ್ಲ, ಬಟ್ ಸ್ಟಡಿ ಮಾಡಿದೆ. ಬಹಳ ಅರ್ಥಗರ್ಭಿತವಾಗಿ ತುಂಬಾ.